ಮತ್ತು ಈಗ ಈಗೆಲ್ಲ ಈ ಒಂದು ಬೆಳಗ್ಗೆ ನೀವೇ ನೋಡ್ತಾ ಇದ್ದೀರಲ್ಲ, ಈ ಇದರಲ್ಲಿ ಅವರು ಹೆಚ್ಚು ಬೇರೆ ಬೇರೆ ಒಂದು ಕೆಲಸದಲ್ಲಿ, not only political development, even the development of the state also, ಅದರಿಂದ ಆ ಕಡೆ ಹೆಚ್ಚು ಗಮನ ಹರಿಸ್ತಕ್ಕಂಥ ಅಗತ್ಯತೆ ಇರೋದ್ರಿಂದ ಅವರು ಬರಲಿಕ್ಕಾಗಿಲ್ಲ. ಈ ರೀತಿಯಲ್ಲಿ ಪ್ರತಿ ವರ್ಷ ತುಂಬಬೇಕು, ಪ್ರತಿ ವರ್ಷ ತುಂಬತಕ್ಕಂಥದ್ದಾಗಬೇಕು ಮತ್ತು ಎಲ್ಲ ಜನ ನೆಮ್ಮದಿಯಿಂದ ಇರೋವಂಥ ವಾತಾವರಣ ಭಗವಂತ ನಮಗೆ ಕೊಡಬೇಕು ಅಂತಕ್ಕಂಥ ಪ್ರಾರ್ಥನೆಯನ್ನು ಇವತ್ತು ನಾವು ಮಾಡಿದ್ದೇವೆ.
ಸರ್, ಸಿ ಎಂ ವಿರುದ್ಧ ಎಫ್ I R ಆಗಿರೋದ್ರಿಂದ ಟೆನ್ಷನ್ ಇದ್ದಾರಾ ಜನ ಟಿವಿ?
ಸಿ ಎಂ ವಿರುದ್ಧ ಎಫ್ I R ಕೇಳ್ತೀರಿ ಅಲ್ರಿ, ಕುಮಾರಸ್ವಾಮಿ ವಿರುದ್ಧ ಎಫ್ I R ಆಗಿ ಬೈಲ್ ಮೇಲೆ ಇದಾರಲ್ಲ, ಅದನ್ನ ಯಾರು ಕೇಳೋದೇ ಇಲ್ವಲ್ಲ?
ಈಗ ರಾಜ್ಯದಲ್ಲಿ ಅಧಿಕಾರದಲ್ಲಿ.
ಹೌದಪ್ಪ, ಅವ್ರ ಅಧಿಕಾರದಲ್ಲಿಲ್ವಾ? ಕೇಂದ್ರದಲ್ಲಿ ಮಂತ್ರಿಗಳಲ್ವ ಅವರು? ಕೇಂದ್ರದಲ್ಲಿ ಇರ್ತಕ್ಕ ಬೃಹತ್ ಕೈಗಾರಿಕೆ ಇರ್ತಕ್ಕಂಥದ್ದು ಅವ್ರು, ಇದಕ್ಕಿಂತ ದೊಡ್ಡ ಹುದ್ದೆ ಅಲ್ಲಿ ಇರ್ತಕ್ಕಂಥದ್ದು. ಅವ್ರ ಮೇಲೆ ಎಫ್ I R ಆಗಿದೆ, ಬೈಲ್ ಮೇಲಿದ್ದಾರೆ, ಅದನ್ನು ಮಾತ್ರ ಯಾರು ಕೇಳಲ್ಲ. ಎಫ್ I R ಆಗಿದೆ, ಎಫ್ I R ಅಲ್ಲಿ ಏನಿದೆ? Seventeen two of the Prevention of Corruption ಆ್ಯಕ್ಟಲ್ಲಿ ಇನ್ವೆಸ್ಟಿಗೇಷನ್ಗೆ ಹೇಳಿದ್ದಾರೆ. ಇನ್ವೆಸ್ಟಿಗೇಷನ್ನಲ್ಲಿ ಏನು ಸರಿ ಇದೆಯಾ, ತಪ್ಪಿದೆಯಾ ಅರ್ಜಿದಾರದ್ದು, ಅಥವಾ ಇವ್ರದ್ದು ವಾದ ಸರಿ ಇದೆಯಾ ಏನು ಅಂತೇಳಿ ಅಲ್ಲಿ ಇನ್ವೆಸ್ಟಿಗೇಷನ್ ಈಗಾಗಲೇ ಲೋಕಾಯುಕ್ತವರು ಎಫ್ I R ಹಾಕಿದ್ದಾರೆ, ನಾಲ್ಕು ಟೀಮ್ ಮಾಡಿದ್ದಾರೆ. ಅವರು ಕೂಡ ಈ ಡಿಸೆಂಬರ್ ಇಪ್ಪತ್ನಾಲ್ಕರ ಒಳಗಡೆ ಅವರು ವರದಿಯನ್ನು ಕೊಡಬೇಕಾಗ್ತದೆ. ಆದ್ದರಿಂದ ಅವರು ಕೂಡ ಕಾನೂನು ಅನ್ವಯದಲ್ಲಿ ಏನೆಲ್ಲ ಕ್ರಮಗಳು ತೆಗೆದುಕೋಬೇಕೋ ಅದನ್ನು ಅವ್ರು ತೆಗೆದುಕೊಳ್ತಾರೆ. ಎಫ್ I R ಆದ ಕ್ಷಣಕ್ಕೆ ಈಗ ಎಷ್ಟು ಜನದ ಮೇಲೆ ಎಫ್ I R ಇಲ್ಲ ಹೇಳಿ ನೋಡೋಣ, ಯಾರ ಮೇಲೆ ಇಲ್ಲ? ಎಷ್ಟು ಜನ ಎಫ್ I R ಇದ್ದು ಕೋರ್ಟಲ್ಲಿ ಚಾರ್ಜ್ ಶೀಟ್ ಫೈಲ್ ಮಾಡಿ ಬೇಲ್ ತಗೊಂಡು ಇರೋ ರಾಜ್ಯದಲ್ಲಿ ಎಷ್ಟು ಜನ ಇದ್ದಾರೆ, ಕೇಂದ್ರ ಸರ್ಕಾರದಲ್ಲಿ ಈಗಿರೋ ಹಾಲಿ ಸರ್ಕಾರದಲ್ಲಿ ಎಷ್ಟು ಜನ ಇದ್ದಾರೆ? ಅದರಿಂದ ಅದರಿಂದ ಎಫ್ I R ಆದ ಕ್ಷಣಕ್ಕೆ ಅವನು ತಪ್ಪಿತಸ್ಥ ಅಂತ ಆಗೋದಿಲ್ಲ. ಒಂದು ದೂರು ಬಂದಿದೆ, ದೂರಿನ ಸತ್ಯಾಸತ್ಯತೆಯ ಬಗ್ಗೆ ಪರಿಶೀಲನೆ ಮಾಡಲಿಕ್ಕೆ ಒಂದು ಕ್ರಿಯೆ ನಡೀತಾ ಇದೆ ಹೊರತು ಕಾನೂನಿನ ಕ್ರಿಯೆ ಅದಕ್ಕೆ ದೊಡ್ಡ ಇದು ಕೊಡೋದಿಲ್ಲ. ಈಗ ಕುಮಾರಸ್ವಾಮಿ ಕೇಸ್ ಇದೆ ಅವ್ರ ಮೇಲೆ, ಬೇಲ್ ತಗೊಂಡಿದ್ದಾರೆ, ಎಫ್ I R ಆಯಿತು, ಚಾರ್ಜ್ ಶೀಟ್ ಆಯಿತು, ಆಮೇಲೆ ಮತ್ತೆ ಸಮನ್ಸ್ ಬಂತು ಕೋರ್ಟಿಂದ, ಆಗ ಬೇಲ್ ತೊಗೊಂಡ್ರು. ಎಷ್ಟಂತ ಮುಂದೋಗಿದ್ದಾರೆ ಅವರು. ಆದರೆ ಅದನ್ನು ಯಾರು ಒಬ್ಬರು ಪ್ರಸ್ತಾಪನೂ ಮಾಡೋದಿಲ್ಲ ನಿಮ್ಮ ಮೀಡಿಯಾದಲ್ಲಿ. Siddaramaiah ಮೇಲೆ ಎಫ್ I R ಆಯಿತು, ಎಫ್ I R ಆಯಿತು, ಯಾರ ಮೇಲೆ ಎಫ್ I R ಇಲ್ಲ ಹೇಳಿ.